ನಮಗೆ ಗೊತ್ತಿದೆ ಕೆಲವು ಕಡೆಯಲ್ಲಿ ರಿಟೈರ್ಡ್ ಅಧಿಕಾರಿಗಳು ರಿಟೈರ್ಡ್ ಅಧಿಕಾರಿಗಳು ವಕನ ಜೊತೆಯಲ್ಲಿ ಕುತ್ಕೊಂಡು ಈ ಎಲ್ಲೆಲ್ಲಿ ಆಸ್ತಿಗಳು ಈ ರೀತಿ ಇದೆ ಅದನ್ನು ಗುರುತಿಸೋದು ಮತ್ತೆ ಅಧಿಕಾರಿಗಳ ಜೊತೆಯಲ್ಲಿ ಹೋಗಿ ಮಾತುಕತೆ ಮಾಡಿ ಪಾಣಿಗಳಲ್ಲಿ ಬರೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಇದು ಹೊರಗಡೆ ಗೊತ್ತಾಗ್ತಾ ಇಲ್ಲ ಯಾವಾಗ ಆಗುತ್ತೆ ಅಂದ್ರೆ ಸ್ಫೋಟ ಆದಾಗ ಹೊರಗಡೆ ಗೊತ್ತಾಗುತ್ತೆ ಗೊತ್ತಾಗಷ್ಟೊತ್ತಿಗೆ ಯಾವ ಪರಿಸ್ಥಿತಿಗೆ ಬರ್ತದೆ ಇನ್ನು ಬೀದಿ ಬೀದಿಗಳಲ್ಲಿ ನಾವು ಅಶಾಂತಿಯನ್ನ ನೋಡಬೇಕಾದಂತ ಪರಿಸ್ಥಿತಿಗಳು ಉದ್ಭವ ಆಗ್ತದೆ ಇದಕ್ಕಾಗಬಾರ್ದು ಇದಾಗಬಾರ್ದು ಇದಾಗಬಾರದು ಇದಾಗಬಾರ್ದು ನಾವು ಹೇಳ್ತಾ ಇರೋದು ರೈತರಿಗೂ ನ್ಯಾಯ ಸಿಗಬೇಕು ಮಠಮಾನ್ಯಗಳಿಗೂ ನ್ಯಾಯ ಸಿಗಬೇಕು ಇಂಟ್ರೆಸ್ ಯಾವ ಯಾವ ಆಸ್ತಿಗಳು ನಿಮಗೆ ದಾನ ಬಂದಿದೆ ಯಾವ ಕಾಲದಲ್ಲಿ ಬಂದಿದೆ ಆ ದಾನ ಬಂದದ್ದು ನಮ್ಮದಲ್ಲ ನಿಮ್ಮ ಒಂದು ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು ಅಲ್ಲಿ ನಮಗೆ ವಾಪಸ್ ಮಾಡಿ ಅಂತ ನಾವು ನೀವು ತಿಳ್ಕೊಳ್ಬೇಕು ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಒಡಿಯೋದು ಜಮೀನುಗಳೆಲ್ಲ ಒಡಿಯೋದು ರಾತ್ರಿ ರಾತ್ರಿ ವಾಪಸ್ ಕೊಡೋರು ಗೊತ್ತಿದೆ ನಮಗೂ ಜಮೀನುಗಳು ಲೂಟಿ ಮಾಡೋರು